14 ಕುಟುಂಬಗಳಿಗೆ ಇನ್ನೂ ಕೂಡ ಆ ಸ್ಥಳದಲ್ಲಿ, ಆ ಕಾಲೋನಿಯಲ್ಲಿ ರೆಕಾರ್ಡ್ ಆಗಿಲ್ಲ.
ಅದು ನಮ್ಮ Belthangadi ತಾಲೂಕಿನಿಂದಲೇ ಜಾರಿಯಾಗಲಿ ಎಂಬ ಉದ್ದೇಶದಿಂದ ನಾವೊಂದು ಸೇರಿಕೊಂಡು ಇವತ್ತು ಇದರ ಬಗ್ಗೆ ಮಾತಾಡ್ತಿದ್ದೇವೆ.
ಇವತ್ತು ದಲಿತರಿಗೆ ಸರಿಯಾದ ಸೂಕ್ತವಾದಂತಹ ಯೋಗ್ಯತೆಗೆ ತಕ್ಕಂತಹ ಸ್ಥಳ ಕೊಟ್ಟಿರುವುದಿಲ್ಲ ಇದುವರೆಗೂ.
ಭೂ ಬಕಾಸುರ ಅಂತ ಹೇಳ್ಬೋದು. Dharmasthala ಒಂದು ಗ್ರಾಮದಲ್ಲಿ ಅನೇಕ ಸರ್ಕಾರಿ ಜಾಗಗಳನ್ನು ನುಂಗಿದಂತ ಇವತ್ತು ಅದರ ವಿರುದ್ಧ ಎಲ್ಲರೂ ಮಾತಾಡಲಿಕ್ಕೆ ಭಯಪಡ್ತಾರೆ.
ನನ್ನ ಹೆಸರು MB ಕರಿಯ ಅಂತೇಳಿ, Dharmasthala ಗ್ರಾಮದ ಮುಂಡ್ರುಪಾಡಿ ಎಂಬಲ್ಲಿ ನಾನು ವಾಸವಾಗಿರುವಂಥದ್ದು. ನಾವು ಮುಖ್ಯವಾಗಿ ಇವತ್ತು ನಾನು ಮಾತಾಡಲಿಕ್ಕಿರುವಂಥ ವಿಷಯ ಏನು ಅಂತ ಹೇಳಿದರೆ, ದಲಿತರ ಭೂ ಹಕ್ಕೊತ್ತಾಯ ಮತ್ತು ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕೊತ್ತಾಯ ಸಮಿತಿ ಇದರ ಮೂಲಕ ನಮ್ಮ ಹಕ್ಕನ್ನು ಸರ್ಕಾರದ ಮುಂದೆ ಪ್ರತಿಪಾದಿಸಲು ಮತ್ತು ನಮ್ಮ ಹಕ್ಕೊತ್ತಾಯವನ್ನು ಸರ್ಕಾರದಲ್ಲಿ ಹೇಳಿ ಅದರ ಮೂಲಕ ನಾವು ಸವಲತ್ತನ್ನು ನಮಗೆ ಸಿಗುವಂಥ ಕೆಲವು ಭೂಮಿ ಇರ್ಬೋದು ಅಥವಾ ನಮ್ಮ ಹಕ್ಕಿನ ಧೋರಣೆಯ ಬಗ್ಗೆ ಆಗಿರ್ಬೋದು, ಕಾನೂನಿನ ಬಗ್ಗೆ ಇರ್ಬೋದು ಇತ್ಯಾದಿಯ ವಿಷಯದಲ್ಲಿ ನಾವು ಮಾತಾಡಲಿಕ್ಕಿರುವಂಥದ್ದರ ಉದ್ದೇಶವನ್ನು ಇಟ್ಟುಕೊಂಡು ಮುಖ್ಯವಾಗಿ ಶಿಕ್ಷಣದ ವಿಷಯದಲ್ಲಿ ದಲಿತರು ಯಾಕೆ ಅಂತ ಹೇಳಿದ್ರೆ ಶಿಕ್ಷಣದಿಂದ ತುಂಬ ವಂಚಿತರಾಗಿರುವ ಈ ಹಿನ್ನೆಲೆಯಲ್ಲಿ ಇದನ್ನು ಕೂಡ ನಾವು ಸೇರಿಸಿಕೊಂಡು ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕೊತ್ತಾಯ ಸಮಿತಿಯನ್ನು ಅಂತ ನಾವು ಮಾಡಿಕೊಂಡಿರುವಂಥದ್ದು. ಇದು Belthangadi ತಾಲೂಕಿಗೆ ಮಾತ್ರ ಸೀಮಿತವಾಗಿದ್ದುಕೊಂಡು ಇದರ ಸಹಭಾಗಿತ್ವವನ್ನು ನಾಗರಿಕ ಸೇವಾ ಟ್ರಸ್ಟ್ ಗುರುವಾಯನಕೆರೆ ಇದರ ಸಹಭಾಗಿತ್ವದಲ್ಲಿ ನಡೆಯುವಂಥದ್ದು. ಮುಖ್ಯವಾಗಿ ನಾವು ಇಲ್ಲಿ ಒಂದು ಕರಪತ್ರವನ್ನು ಕೂಡ ಮಾಡಿದ್ದೇವೆ. ನಾಡಿದಿನ ಒಂದು ಹಕ್ಕೊತ್ತಾಯ ಜಾಥಾ ಮತ್ತು ಸಭೆ ಎನ್ನುವಂಥ ಇದು ಡಿಸೆಂಬರ್ನಲ್ಲಿ 16ಕ್ಕೆ ಈ ಒಂದು ಜಾಥಾ ನಡೀತದೆ. ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಅನೇಕ ಸರ್ಕಾರಿ ಜಾಗ ಕಡೆಗಳಲ್ಲಿ ಸರ್ಕಾರಿ ಸ್ಥಳ ಇದ್ದರೂ ಕೂಡ ಇವತ್ತು ದಲಿತರಿಗೆ ಸರಿಯಾದ ಸೂಕ್ತವಾದಂತಹ ಯೋಗ್ಯತೆಗೆ ತಕ್ಕಂತಹ ಸ್ಥಳ ಕೊಟ್ಟಿರುವುದಿಲ್ಲ, ಇದುವರೆಗೂ ಇಲ್ಲ. ಕೇವಲ 5 ಅಥವಾ 10 ಸೆನ್ಸ್ ಜಾಗದಲ್ಲಿ ಅವರು ವಾಸವಾಗಿರುವಂಥದ್ದನ್ನು ನಾವು ಕಾಣುವಂಥದ್ದು. ಈ ಬಗ್ಗೆ 2003-4ರಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ದಲಿತರ ಸ್ಥಿತಿಗತಿಗಳ ಕುರಿತು ಒಂದು ಅಧ್ಯಯನ ಮಾಡಿದಾಗ 1 ಎಕರೆಗಿಂತಲೂ ಕಡಿಮೆ ಜಾಗ ಇರುವಂತಹ ಕುಟುಂಬಗಳೇ ಹೆಚ್ಚು. ಇದರಲ್ಲಿ 1ರಿಂದ 1 ಎಕರೆ 10 ಸೆನ್ಸ್ ಇರುವಂತಹ ಕುಟುಂಬಗಳು ಸುಮಾರಾಗಿ ಒಂದು 10ರಿಂದ 19% ಮಾತ್ರ ಇರುವಂಥದ್ದನ್ನು ನಾವು ಕಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಯಾಕೆ ಇದನ್ನು ಈ ರೀತಿಯಾಗಿ ಇರಬೇಕು ಎನ್ನುವಂತಹ ದೃಷ್ಟಿಯನ್ನು ನೋಡಿದಾಗ ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಉಂಟು. ಮುಖ್ಯವಾಗಿ DCR land ಇರ್ಬೋದು ಅಥವಾ ಸರ್ಕಾರಿ ಸ್ಥಳ ಇರ್ಬೋದು. ಎಷ್ಟು ಸಾವಿರಾರು ಎಕರೆ ಜಾಗ ಇದ್ದರೂ ಕೂಡ ಈ ಜಾಗವನ್ನು ಉಳ್ಳವರಿಗೆ, ಅಂದರೆ ದೊಡ್ಡ ದೊಡ್ಡ ಭೂಮಾಲೀಕರಿಗೆ ಅಥವಾ ಪ್ರಭಾವಿ ವ್ಯಕ್ತಿಗಳಿಗೆ ಕೊಟ್ಟಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಈ ಎಲ್ಲದರ ಉದ್ದೇಶವನ್ನು ಇಟ್ಟುಕೊಂಡೇ ನಾವು ಸರ್ಕಾರದ ಮುಂದೆ ದಲಿತರಿಗೆ ಪ್ರತಿಯೊಬ್ಬರಿಗೂ ಕೂಡ 1 ಎಕರೆ ಸರ್ಕಾರಿ ಜಾಗ ಕೊಡಬೇಕು ಮತ್ತು ಉಳಿದ 50% ಜಾಗವನ್ನು ದಲಿತರಿಗೆ ಕೊಡಬೇಕು, ಉಳಿದವನ್ನು SC ST ಹಂಚಬೇಕು ಎನ್ನುವಂಥ ವಿಚಾರದಲ್ಲಿ. ಇನ್ನು ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಈ ಜಾಗದ ವಿಷಯದಲ್ಲಿ ನೋಡೋದಾದರೆ ಮುಖ್ಯವಾಗಿ ನಾವು ಹೆಚ್ಚಿಗೆ ದೂರ ಹೋಗೋದು ಬೇಡ. Dharmasthala ಗ್ರಾಮದಲ್ಲಿ ಸುಮಾರು 400 ಎಕರೆಯಷ್ಟು ಸರ್ಕಾರಿ ಜಾಗ ಇರುವಂಥದ್ದು ಕಂಡಿದೆ. ಇದನ್ನು ಯಾರ ಕೈಯಲ್ಲಿದೆ ಅಂತ ಹೇಳಿದರೆ ಅದು ಪ್ರಭಾವಿಗಳ ಕೈಯ ವಶಪಡಿಸಿಕೊಂಡಿರುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಬಗ್ಗೆ ಕೂಡ ನಾವು ತಹಶೀಲ್ದಾರರಿಗೆ ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಇದನ್ನು ತೆರವುಗೊಳಿಸಿ ಯಾರು ಅರ್ಹತೆ ಹೊಂದಿದಂತಹ ದಲಿತರಿದ್ದಾರೋ ಅವರಿಗೆ ಈ ಜಾಗವನ್ನು ಸರ್ಕಾರಿ ಮೂಲಕ ದಲಿತರಿಗೆ ಕೊಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಇದನ್ನು ನಾವು ಹಕ್ಕೊತ್ತಾಯದಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇನ್ನು ಈ ದಲಿತರ ಸ್ಥಿತಿಗತಿಯ ಬಗ್ಗೆ ಹೇಳುವುದಾದರೆ, ಮುಖ್ಯವಾಗಿ ಧರ್ಮಸ್ಥಳದ ಅಶೋಕನಗರ ಒಂದು ಕಾಲೋನಿ ಮತ್ತು ನಮ್ಮ Dharmasthala ಗ್ರಾಮದ ಮುಂಡ್ರುಪಾಡಿಯಲ್ಲಿರುವಂತಹ ಒಂದು ದಲಿತ ಕಾಲೋನಿ. ಇವೆರಡರ ದಲಿತ ಕಾಲೋನಿಗಳ ಪರಿಸ್ಥಿತಿ ಅಂತ ಕೇಳಿದರೆ ಅದು ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ. ಯಾಕೆಂತ ಹೇಳಿದ್ರೆ Dharmasthala ದ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿ 100 ಮೀಟರ್ ಅಂತರದಲ್ಲಿರುವಂತಹ Dharmasthala ದ ಅಶೋಕನಗರ ಕಾಲೋನಿ. ಈ ಕಾಲೋನಿಯಲ್ಲಿ ಸುಮಾರು 128 ಕುಟುಂಬಗಳು ಇಲ್ಲಿ ವಾಸವಾಗಿರುವಂಥದ್ದು ನಾವು ಕಂಡಿದ್ದೇವೆ. ಆದರೂ ಕೂಡ ಈ ಎಲ್ಲ 128 ಕುಟುಂಬಗಳು ಇದ್ದರೂ ಕೂಡ ಅವರಿಗೆ ಕೆಲವರಿಗೆ ಮಾತ್ರ ಹಕ್ಕುಪತ್ರವನ್ನು ನೀಡಲಾಗಿತ್ತು. ಅದು ಕೂಡ ವಸಂತ ಬಂಗೇರರು, ಈ ಹಿಂದಿನ ಶಾಸಕರು ದಿವಂಗತ ವಸಂತ ಬಂಗೇರರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಅವರಿಗೆ 5-5 ಸೆನ್ಸ್ ಸ್ಥಳವನ್ನು, 2ರಿಂದ 3 ಸೆನ್ಸ್ ಸ್ಥಳವನ್ನು ರೆಕಾರ್ಡ್ ಮಾಡಿ ಕೊಟ್ಟಿದ್ದಾರೆ. ಆದರೆ ಈಗಲೂ 14 ಕುಟುಂಬಗಳಿಗೆ ಇನ್ನೂ ಕೂಡ ಆ ಸ್ಥಳದಲ್ಲಿ, ಆ ಕಾಲೋನಿಯಲ್ಲಿ ರೆಕಾರ್ಡ್ ಆಗಿಲ್ಲ. ನಾವು ಇದನ್ನು ಕೇಳ್ತಾ ಇರುವಂಥದ್ದು ಯಾಕೆ? ಆದರೆ ನಾವು ಹೇಳುವಂಥದ್ದು ಎಷ್ಟೋ ವರ್ಷಗಳಿಂದ ಅಲ್ಲೇ ಅದೇ ಕಾಲೋನಿಯಲ್ಲಿ ವಾಸ ಮಾಡಿಕೊಂಡು ಅವರ ಕಾಲಬುಡದಲ್ಲಿ ಸ್ವಚ್ಛತಾ ಕರ್ಮಿಗಳಾಗಿ ಕೆಲಸ ಮಾಡಿರುವಂಥ ದಲಿತರು ಅವರಿಗೆ ಒಂದು 5 ಸೆನ್ಸು ಅಥವಾ ಒಂದು 3 ಸೆನ್ಸ್ ಜಾಗವನ್ನು ಅವರ ಹೆಸರಿನಲ್ಲಿ ಬರೆದುಕೊಟ್ಟು ಅವರಿಗೆ ಒಂದು ಸುಸಜ್ಜಿತವಾದಂಥ ಮನೆಯನ್ನು ನಿರ್ಮಿಸಿಕೊಳ್ಳಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ ನಾವು ಮತ್ತೆ ಈ ನಮ್ಮ ಈ ಒಂದು ಹಕ್ಕನ್ನು ಮತ್ತೆ ಯಾರಲ್ಲಿ ಕೇಳಲಿ? ನಾವು ಹೇಳುವಂಥದ್ದು ಒಂದು ಏನು ಅಂತ ಹೇಳಿದ್ರೆ, ರಾಜಕೀಯ ಪ್ರತಿನಿಧಿಗಳಾಗಲಿ, ದೊಡ್ಡ ದೊಡ್ಡ ಮಠಾಧೀಶರುಗಳಾಗಲಿ ಎಲ್ಲರೂ ಬಂದು ಅವರ ಕಾಲಿಗೆ ಬೀಳ್ತಾರೆ, ಅವರ ಆಶೀರ್ವಾದವನ್ನು ಪಡೀತಾರೆ. ಆದರೆ ಅದೇ ದಲಿತರ ಪರಿಸ್ಥಿತಿಯ ಬಗ್ಗೆ ಒಂದು ಚೂರು ಆ ಕಡೆ ಒಂದು ನೋಡಿ ಅವರ ಪರಿಸ್ಥಿತಿ ಹೇಗಿದೆ ಎನ್ನುವಂಥದ್ದನ್ನು ಇವರು ನೋಡಿದಾರಾ? ಇಲ್ಲ. ಎಲ್ಲದರ ಉದ್ದೇಶವನ್ನು ಇಟ್ಟುಕೊಂಡೇ ನಾವು ಮುಖ್ಯವಾಗಿ ಈ ಒಂದು ಜಾಥಾ ಮತ್ತು ಸಭೆಯನ್ನು ನಾವು ಮಾಡಲಿಕ್ಕೆ ಇದ್ದೇವೆ. ಡಿಸೆಂಬರ್ 16, 2025 Belthangadi ಯಲ್ಲಿ. ಇದರಲ್ಲಿ ಮುಖ್ಯ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಶಿಕ್ಷಣ. ಶಿಕ್ಷಣದಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಎಷ್ಟೋ ದಲಿತ ಕುಟುಂಬಗಳ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಆ ಕಾರಣ ಶಿಕ್ಷಣದಿಂದ ವಂಚಿತರಾಗಲಿಕ್ಕೆ ಕಾರಣ ಮುಖ್ಯವಾಗಿ ಅವರ ಆರ್ಥಿಕ ಪರಿಸ್ಥಿತಿ ಕೂಡ. ನಾನು ಕಂಡುಕೊಂಡಂಥ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಅವರಿಗೆ ಹೆಚ್ಚಿನ ಶಿಕ್ಷಣವನ್ನು ಪಡೆಯಲಿಕ್ಕೆ ಆರ್ಥಿಕ ಮಟ್ಟ ಕೂಡ ತೊಂದರೆ ಆಗ್ತದೆ. ಕೆಲವು ಅರ್ಧದಲ್ಲಿ ಶಾಲೆ ಕಾಲೇಜ್ ಬಿಡುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಆದರೆ ಇವೆಲ್ಲವ ವಿಚಾರದಲ್ಲಿ ನಾನು ಮುಖ್ಯ ಈ ವಿಚಾರದಲ್ಲಿ ಇನ್ನೊಂದು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ದಲಿತರ ಹೆಸರಿನಲ್ಲಿ ಶಿಕ್ಷಣದ ವಿಷಯದಲ್ಲಿ ಶಿಕ್ಷಣದ ಬಗ್ಗೆ ದ್ರೋಹವನ್ನು, ದಲಿತ ದ್ರೋಹವನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಕಂಡು ಬಂದಿದೆ. ಯಾಕೆಂತ ಹೇಳಿದ್ರೆ ಅವರು ಸರ್ಕಾರದಿಂದ ದಲಿತರ ನೇಮಕ ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ನೌಕರರನ್ನಾಗಿ ದಲಿತರನ್ನು ನೇಮಿಸಬೇಕಿತ್ತು. ಆದರೆ ಅವರು ನೇಮಿಸದೆ ಮೋಸ ಮಾಡಿದ್ದಾರೆ. ಈ ವಿಷಯದಲ್ಲಿ ಕೂಡ ನಾವು ಹಕ್ಕೊತ್ತಾಯದಲ್ಲಿ ನಾವು ಸೇರಿಸಿಕೊಂಡು ನಾಡ್ದು 16ನೇ ತಾರೀಕಿಗೆ ಸಭೆಯನ್ನು ಮಾಡಿ, ಜಾಥಾ ಮಾಡಿ, ಸಭೆಯನ್ನು ಮಾಡಿ ನೇರವಾಗಿ ನಾವು ತಹಶೀಲ್ದಾರಿಗೆ ಮನವಿಯನ್ನು ಕೂಡ ಕೊಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ರಾಜ್ಯದ ದಲಿತ ಮುಖಂಡರುಗಳು, ರಾಜಕೀಯ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ಒಂದು ಬರಬೇಕು ಅಂತ ನಾವು ಕರೆಯನ್ನು ಕೊಡ್ತೇವೆ. ಆದ ಕಾರಣ ಅಲ್ಲದೆ ಸುಮಾರು 1-1.5 ಸಾವಿರ ಜನ ದಲಿತರು ಕೂಡ ಈ ಒಂದು ಜಾಥಾದಲ್ಲಿ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸುಕೇಶ್ ಅಂತೇಳಿ. ಪ್ರಸ್ತುತ ಶಿಕ್ಷಕನಾಗಿದ್ದುಕೊಂಡು ಸತ್ಯಶೋಧಕ ವೇದಿಕೆ ಎಂಬ ಸಮಾಜಮುಖಿ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ದುಡಿತಿದ್ದೇನೆ. ಸುಮಾರು ವರ್ಷಗಳಿಂದ ನಾಗರಿಕ ಸೇವಾ ಟ್ರಸ್ಟ್ನಲ್ಲಿ ಗುರುತಿಸಿಕೊಂಡು ಸಮಾಜಮುಖಿ ಕೆಲಸಗಳಿಗಾಗಿ ಕಾನೂನಾತ್ಮಕವಾಗಿ ಯಾವ ರೀತಿಯ ಹೋರಾಟಗಳಿವೆ ಅಥವಾ ಬೇರೆ ಬೇರೆ ಜಾಗೃತಿ ಮೂಡಿಸುವಂಥ ಕೆಲಸಗಳ ಜೊತೆ ಕೈ ಜೋಡಿಸಿಕೊಂಡು ಬಂದವರು. ಈ ನಮ್ಮ Belthangadi ತಾಲೂಕಿನಲ್ಲಿ ವಿಶೇಷವಾಗಿ ಸುಮಾರು ಎಕರೆಗಟ್ಟಲೆ ಜಾಗ ಇರುವಂಥದ್ದು ನಮಗೆಲ್ಲ ಗೊತ್ತಿರುವಾಗ ಇವತ್ತೇನದು ಮುಚ್ಚುಮರೆಯಾಗಿಲ್ಲ. ಯಾರನ್ನು ನಾವು ಇವತ್ತು ನಮಗೆ ಆ ಸರಿಯಾದ ವರ್ಡು ಕೂಡ ಸಿಗುವುದಿಲ್ಲ. ಬಹುಶಃ ಭೂ ಬಕಾಸುರ ಅಂತ ಹೇಳ್ಬೋದು. Dharmasthala ಒಂದು ಗ್ರಾಮದಲ್ಲಿ ಅನೇಕ ಸರ್ಕಾರಿ ಜಾಗಗಳನ್ನು ನುಂಗಿದಂತ ಇವತ್ತು ಅದರ ವಿರುದ್ಧ ಎಲ್ಲರೂ ಮಾತಾಡಲಿಕ್ಕೆ ಭಯಪಡ್ತಾರೆ. ಪ್ರಸ್ತುತ ಸ್ವಲ್ಪ ಭಯದ ವಾತಾವರಣ ಹೋಗಿದೆ. ಹಾಗಾಗಿ ನಾವು ಹೇಳುವಂಥದ್ದು ಇವತ್ತು ಸರ್ಕಾರದ 1969ರ ಭೂ ಸುಧಾರಣಾ ಕಾಯ್ದೆಯ ಪ್ರಕಾರವೇ ಸರ್ಕಾರಿ ಜಾಗದಲ್ಲಿ ಸುಮಾರು ಸರ್ಕಾರಿ ಜಾಗ ಎಷ್ಟಿದೆ ಅದರಲ್ಲಿ ಆ ಭೂಮಿಯಲ್ಲಿ ಸುಮಾರು 50%ನಷ್ಟು ಜಾಗವನ್ನು ದಲಿತ ಜನಾಂಗದವರಿಗೆ ಮತ್ತು ಉಳಿದ ಜಾಗವನ್ನು ಇತರ ಹಿಂದುಳಿದ ವರ್ಗದವರಿಗೆ ಕೂಡ ನೀಡಬೇಕೆನ್ನುವಂಥದ್ದು ಅದು ಕಾನೂನು. ಆದರೆ ಯಾಕೆ ಬಹುಶಃ ಕರ್ನಾಟಕದಲ್ಲೇ ಇದರ ಬಗ್ಗೆ ಯಾರು ಮಾತಾಡ್ತಿಲ್ಲ? ಅದು ನಮ್ಮ Belthangadi ತಾಲೂಕಿನಿಂದಲೇ ಜಾರಿಯಾಗಲಿ ಎಂಬ ಉದ್ದೇಶದಿಂದ ನಾವೊಂದು ಸೇರಿಕೊಂಡು ಇವತ್ತು ಇದರ ಬಗ್ಗೆ ಮಾತಾಡ್ತಿದ್ದೇವೆ. ಸರ್ಕಾರಿ ಭೂಮಿಯಲ್ಲಿ 50% ದಲಿತರಿಗೆ ಮತ್ತು ಉಳಿದ ಇತರ ಹಿಂದುಳಿದವರಿಗೆ ಕೂಡ ನೀಡಬೇಕೆನ್ನುವಂಥದ್ದು ನಮ್ಮ ಅಭಿಲಾಷೆ ಮತ್ತು ಅದು ಕಾನೂನು ಕೂಡ. ಆ ಸರ್ಕಾರಿ ಭೂಮಿಯಲ್ಲಿ ಇವತ್ತು ಅಕ್ರಮವಾಗಿ ಎಷ್ಟೋ ಜನ, ಕೇವಲ ಅದು Dharmasthala ದ ಬಗ್ಗೆ ನಾವು ಮಾತಾಡ್ತಿಲ್ಲ, ಆ ಬೇರೆ ಬೇರೆಯಲ್ಲಿ ಅದರ ಕೆಳಗಡೆ ಅನೇಕ ಜನ ಇಂಥ ಭೂಮಿಯನ್ನು ನುಂಗಿರುವಂಥದ್ದು. ಇದಕ್ಕೆಲ್ಲವೂ ಸಮಾನವಾಗಿ ನ್ಯಾಯ ಸಿಗಬೇಕು. ಈ ಭೂಮಿಯನ್ನು ಮರು ತೆಗೆದುಕೊಂಡು ಅದು DC ಮನ್ನ ಜಾಗ ಆಗಿರ್ಬೋದು ಅಥವಾ ಈ ಸರ್ಕಾರಿ ಜಾಗಗಳು, ಇದೆಲ್ಲವನ್ನು ನಿಜವಾದ ಭೂರಹಿತರು ಯಾರಿದ್ದಾರೆ, ಬಡವರು, ಅವರಿಗೆ ಹಂಚಬೇಕೆನ್ನುವುದೊಂದು ನಮ್ಮ ಬೇಡಿಕೆ ಮತ್ತು ವಿನಂತಿ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ Dharmasthala ದ ಶಿಕ್ಷಣ ಸಂಸ್ಥೆಗಳಲ್ಲಿ ದುಡಿಯುವಂಥ ಯಾವುದೇ ಖಾಸಗಿ ಸಂಸ್ಥೆಗಳಿರಲಿ ಅಥವಾ ಅನುದಾನಿತ ಶಾಲೆಗಳಿರಲಿ, ಅಲ್ಲಿ ಬೋಧಕ ಅಥವಾ ಬೋಧಕೇತರ ವೃತ್ತಿಯಲ್ಲಿ ಒಂದಿಷ್ಟು ಮೀಸಲಾತಿ ಎಂಬುದಿದೆ ಪ್ರತಿ ವರ್ಗದಲ್ಲಿ. SC STಗೆ ಎಷ್ಟು ರಿಸರ್ವೇಷನ್ ಇಡಬೇಕನ್ನುವಂಥದ್ದು. ಆದರೆ Dharmasthala ಸಂಸ್ಥೆ, SDM ಶಿಕ್ಷಣ ಸಂಸ್ಥೆ, ಈ ಸಂಸ್ಥೆಯಲ್ಲಿ ದುಡಿಯುವಂಥ ಈ ನಡೆಸ್ತಿರುವಂಥ ಶಾಲೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಯಾವುದೇ ರೀತಿಯ ಅಲ್ಲಿ ಈ ಮೀಸಲಾತಿ ನಿಯಮವನ್ನು ಉಪಯೋಗ ಮಾಡಿಲ್ಲ. ಸುಮಾರು 17%, 3%ನಷ್ಟು ಈ ಮೀಸಲಾತಿಯ ವಿಷಯ ಇದ್ದರೂ ಕೂಡ, SCಗಳಿಗೆ 17%, 3% ಇತರರಿಗೆ ಅಂತ ಇದ್ದರೂ ಕೂಡ ಈ ನಿಯಮವನ್ನು ಪಾಲನೆ ಮಾಡಿಲ್ಲ. ಹಾಗಾದರೆ ಯಾಕೆ ಈ ಸರ್ಕಾರದ ಕಾನೂನುಗಳನ್ನು ಈ ರೀತಿ ದುರ್ಬಳಕೆ ಮಾಡ್ತಿದ್ರು ಕಂಡಿದ್ರು ಕೂಡ ಯಾಕೆ ಯಾರು ಸುಮ್ಮನೆ ಮಾತಾಡ್ತಿಲ್ಲ?
ಅಂತ ಹೇಳುವಂಥದ್ದು ಒಂದು ವಿಪರ್ಯಾಸ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿಕೊಂಡು ಇವತ್ತು ಅದು ನಾಗರಿಕ ಸೇವಾ ಟ್ರಸ್ಟ್ ಆಗಿರ್ಬೋದು, ದಲಿತರ ಭೂ ಹಕ್ಕೊತ್ತಾಯ ಸಮಿತಿ ಆಗಿರ್ಬೋದು, ನಮ್ಮ ಸತ್ಯಶೋಧಕ ವೇದಿಕೆ ತಂಡವು, ಎಲ್ಲರೂ ಇತರ ಸಮಾನಾಸಕ್ತಿ ಇರುವಂಥ ತಂಡಗಳು ಕಾನೂನಾತ್ಮಕವಾಗಿ ಸತ್ಯದಡಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಕೆಲಸ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಇಲ್ಲಿರೋದು ಶೋಷಿತರಿಗೆ, ಭೂರಹಿತರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ನಮ್ಮ ಉದ್ದೇಶ ಕೂಡ ಅದೇ. ಇಲ್ಲಿ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಆರೋಗ್ಯ, ಭೂಮಿ, ಈ ಪರಿಕಲ್ಪನೆಯಲ್ಲಿ ನಾವು ಕೆಲಸ ಮಾಡ್ತಿರುವಂಥದ್ದು. ಹಾಗಾಗಿ ಸತ್ಯ ಯಾವತ್ತಿದ್ರೂ ಸತ್ಯವೇ, ಅದು ಸ್ವಲ್ಪ ನಿಧಾನ ಆಗ್ಬೋದು. ಹಾಗಾಗಿ ಸತ್ಯಕ್ಕೆ ಎಂದಿಗೂ ಕೂಡ ಜಯ ಇದ್ದೇ ಇರ್ತದೆ. ಈ Belthangadi ತಾಲೂಕಿನಲ್ಲಿರುವಂಥ ಭೂರಹಿತರಿಗೆ ಖಂಡಿತವಾಗಿ ಆ ಭೂಮಿಯನ್ನು, ಈ ಸರ್ಕಾರಿ ಭೂಮಿಯನ್ನು ಅಥವಾ ಡಿಸಿಮನ್ನ ಭೂಮಿಯನ್ನು ಯಾರು ವಶಪಡಿಸಿಕೊಂಡಿದ್ದಾರೋ, ದಬ್ಬಾಳಿಕೆ ನಡೆಸುವವರು, ಅವರ ವಿರುದ್ಧ ನಾವು ಖಂಡಿತವಾಗಲಿ ಹೋರಾಟ ಮಾಡಿ ಈ ಮೂಲಕ ಭೂರಹಿತರಿಗೆ ಭೂಮಿಯನ್ನು ಕೊಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೇವೆ.
ನಾನು ನಾಗರಿಕ ಸೇವಾ ಟ್ರಸ್ಟ್ 2004ರಲ್ಲಿ ಇಡೀ Belthangadi ತಾಲೂಕಿನಲ್ಲಿ ದಲಿತರ ಸ್ಥಿತಿಗತಿಯ ಅಧ್ಯಯನದ ಬಗ್ಗೆ ನಾನು ಕೂಡ ಆ ಸರ್ವೆಯಲ್ಲಿ ಭಾಗವಹಿಸಿದ್ದೆ. ಈಗಾಗಲೇ ಇವರೆಲ್ಲ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲಿ Belthangadi ಯಲ್ಲಿ ದಲಿತರ ಸ್ಥಿತಿಗತಿ ಹೇಗೆ ಉಂಟು ಅಂತ ಹೇಳೋ ತಿಳ್ಕೊಳ್ಳೋದಕ್ಕೆ ಇಡೀ ಜಿಲ್ಲೆಯಲ್ಲಿ, ನಾನು ತಿಳಿದ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ದಲಿತರ ಸ್ಥಿತಿಗತಿಯ ಬಗ್ಗೆ ಒಂದು ಅಧ್ಯಯನ ಮಾಡಿದ NGO ಇದ್ದರೆ ಅದು ನಾಗರಿಕ ಸೇವಾ ಟ್ರಸ್ಟ್ ಎಂದು ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಈಗ ಆ ಅಧ್ಯಯನ ಪ್ರಕಾರ ನಾವು ಮಾಹಿತಿ ಹಕ್ಕಿನಲ್ಲಿ ಕೆಲವು ದಾಖಲೆಗಳನ್ನು ಪಡ್ಕೊಂಡ ರೀತಿಯಲ್ಲಿ ಈಗಾಗಲೇ ನಮ್ಮ Belthangadi ತಾಲೂಕಿನಲ್ಲಿ 3 ಕಂದಾಯ ಪಿರ್ಕೆಗಳಿವೆ. ವೇಣೂರು, Belthangadi, ಕೊಕ್ಕಡ. ಈ 3 ಪಿರ್ಕ RIಗಳು ಕೊಟ್ಟ ಮಾಹಿತಿ ಹಕ್ಕಿನ ಪ್ರಕಾರ ಈಗಾಗಲೇ ನಾವೊಂದು ಕ್ರೋಢೀಕರಣ ಮಾಡಿ ಒಂದಷ್ಟು ಭೂಮಿ ಸರ್ಕಾರ ಭೂಮಿ ಇದೆ. ಸರ್ಕಾರದ ಕರ್ನಾಟಕ ಭೂ ಕಂದಾಯ ಕಾಯ್ದೆ 1969ರ ಪ್ರಕಾರ ನಿಯಮ 65A ದಂತೆ ದಲಿತರಿಗೆ, ಇವರು ಹೇಳಿದಾಗೆ ದಲಿತರಿಗೆ 30%, ಇನ್ನುಳಿದ 50%, ಇನ್ನುಳಿದ 50% ದಲಿತರೇತರರಿಗೆ, ಅಂದರೆ ಅದರಲ್ಲಿ ಎಕ್ಸ್ ಮಿಲಿಟರಿ ಇರ್ಬೋದು, ವಿಕಲಚೇತನಿಗೆ ಮತ್ತು ಇತರ ಭೂರಹಿತರಿಗೆ ಕೊಡಬೇಕಂತ ಆ್ಯಕ್ಟ್ನಲ್ಲಿ ಇದೆ. ಇದರ ಬಗ್ಗೆ ನಾನು ಪ್ರತಿ ಸಲ ತಾಲೂಕಿನಲ್ಲಿ ತಹಶೀಲ್ದಾರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾ ಬರ್ತಾ ಇದ್ದೇನೆ. ಆದ್ದರಿಂದ ಎಲ್ಲೆಲ್ಲಿ ಭೂಮಿ ಉಂಟ ಅದನ್ನು ದಲಿತರಿಗೆ ಅವರ ಹಕ್ಕಿನ ಭೂಮಿಯನ್ನು ಕೊಡಬೇಕು ಎಂಬುದು ನಮ್ಮ ಈ ಭೂ ಹಕ್ಕೊತ್ತಾಯ ಸಮಿತಿಯ ಪ್ರತಿಪಾದನೆ ಕೂಡ. ಈ ಉದ್ದೇಶದಿಂದ ಯೋಜನೆಯನ್ನು, ಈ ಕಾರ್ಯಕ್ರಮವನ್ನು ದಲಿತರ ಕಾಲೋನಿಗಳಿಗೆ ಕೊಂಡೋಗಿ ಅಲ್ಲಿ ದಲಿತರನ್ನು ಜಾಗೃತಗೊಳಿಸಿ ಇದೇ ಬರುವ ಡಿಸೆಂಬರ್ 16ಕ್ಕೆ ನಾವು ಬೃಹತ್ ಒಂದು ಜಾಥಾ ಮತ್ತು ಸಮಾವೇಶವನ್ನು Belthangadi ನಡೆಸ್ತಾ ಇದ್ದೇವೆ. ಇದರ ಬಗ್ಗೆ ಸರ್ಕಾರವನ್ನು ಎಚ್ಚರಿಕೆಗೊಳಿಸುವಂತೆ ಜನಪ್ರತಿನಿಧಿಗಳನ್ನು ದಲಿತರ ಹಕ್ಕೊತ್ತಾಯದಲ್ಲಿ ಭಾಗಿಗಳನ್ನಾಗಿ ಮಾಡುವಂಥ ವ್ಯವಸ್ಥೆ ಯೋಜನೆಗಳನ್ನು ನಾವು ಈಗಾಗಲೇ ಮಾತಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಸಕ್ರಿಯವಾಗಿಗೊಳಿಸುವಂಥ ಕಾರ್ಯತಂತ್ರವನ್ನು ಮಾಡ್ತಾ ಬಂದಿದ್ದೇವೆ. ಇದಕ್ಕೆಲ್ಲ ಈಗಾಗಲೇ ನಾವು ಮಾತಾಡಿದ ಆಹ್ವಾನಿಸಿದ್ದೇವೆ ಜನಪ್ರತಿನಿಧಿಗಳನ್ನು, ರಾಜಕೀಯ ಮುಖಂಡರುಗಳನ್ನು, ದಲಿತ ಸಂಘಟನೆಗಳ ಲೀಡರ್ಗಳನ್ನು ಈಗಾಗಲೇ ಆಹ್ವಾನಿಸಿದ್ದೇವೆ. ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇವೆ ಎಂಬ ಮೌಖಿಕವನ್ನು ಮಾತನ್ನು ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಲಿಕ್ಕೆ ನಮ್ಮ ಬೆನ್ನ ಹಿಂದೆ ನಮಗೆ ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು ಕೊಡ್ತಿರುವಂಥ ನಾಗರಿಕ ಸೇವಾ ಟ್ರಸ್ಟ್ ಕೂಡ ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ಅದಕ್ಕಾಗಿ ಅವರಿಗೆಲ್ಲರಿಗೂ ನಾವು ಋಣಿಯಾಗಿದ್ದೇವೆ ಎಂದು ಹೇಳುತ್ತಾ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.